ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇದೀರ ಅಂತ, ಯಾಕಂದ್ರೆ ನೀವು ಎರಡು ಸರಿ ಅಲ್ಲಿ ಅಟೆಂಪ್ಟ್ ಮಾಡಿದ್ರಿ, ಏನಾದ್ರು
ಅಟೆಂಪ್ಟ್ ಅಲ್ಲ, ನಾನು ಸ್ಪರ್ಧೆ ಮಾಡಿದ್ದೆ.
ಎರಡು ಸರಿ ಸ್ಪರ್ಧೆ ಮಾಡಿದ್ರಿ ಅಲ್ಲ, ಎರಡು ಸಲ, ಎರಡು ಸಲ, ಎರಡು ಸಲ, ಈ ಸಲ ಏನಾದ್ರು ನೀವು ಆಕಾಂಕ್ಷೆ ಇದ್ದೀರಾ?
ಎರಡೆರಡು ಸಲ, ಎರಡು ಸಲ, ಎರಡೆರಡು ಸಲ, ನಾಲ್ಕು ಸಲ. ಇಲ್ಲ ಇಲ್ಲ, ನಾನು ನೋಡಿ 19 ವರ್ಷದ ವನವಾಸ, 2004ರ ಇತಿಹಾಸ ಸೃಷ್ಟಿಸಿದಂಥ ಚುನಾವಣೆ ಫಲಿತಾಂಶ, ಒಂದು ಓಟಿನ ಮಹತ್ವ ಏನು ಅಂತಕ್ಕಂಥ ಗೊತ್ತಾಗಿದ್ದು ಜಗತ್ತಿಗೆ ಆ ಚುನಾವಣೆಯಲ್ಲಿ. ನಾನೇ 19 ವರ್ಷ ಉದಾಹರಣೆ ಆಗ್ಬಿಟ್ಟಿದೆ. ನನ್ನನ್ನೇ ಬಳಸ್ತಾ ಇದ್ರು ಎಲ್ಲ ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ. ಅಂಬೇಡ್ಕರ್ ಅವರ ಒಂದು ವಾಣಿ ಇದೆ, ballot is more powerful than bullet ಅಂತ. ಅದರಂತೆ ನಾನು ಉದಾಹರಣೆ ಆಗ್ಬಿಟ್ಟಿದೆ. ಇವತ್ತು ಅದೃಷ್ಟ, ಆ ದೇವರು ಕಣ್ ತೆರೆದು ಜನತೆ ನನ್ನ ಮೇಲೆ ವಿಶ್ವಾಸ ಇಟ್ಟು, ನಮ್ಮ ತಂದೆಯವ್ರ ಮೇಲೆ ಗೌರವ ಇಟ್ಟು, ಒಂದು ಓಟ್ನಲ್ಲಿ ಸೋತಂತ ನನಗೆ 1,08,000 ಮತ ಕೊಡೋ ಮುಖಾಂತರ ಸುಮಾರು 60,000 ಮತಗಳನ್ನು ಜಯಿಸಿ ಇವತ್ತು ಜಯಶಾಲಿಯಾಗಿ ಮಾಡಿಕೊಟ್ಟಿದ್ದಾರೆ. ಈ ಕೇವಲ 9 ತಿಂಗಳ ಕೂಸು ನಾನು ಈ ಒಂದು ಮೂರನೇ ಬಾರಿ ಶಾಸಕನಾಗಿ ಆಯ್ಕೆ ಆದಮೇಲೆ ಕೆಲಸ ಮಾಡುವಂಥ ಅವಕಾಶ ಕಲ್ಪಿಸ್ಕೊಳ್ಳಿ. ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕರು ಸರ್ಕಾರ ಇದೆ. ಗ್ಯಾರಂಟಿ ಸ್ಕೀಮ್ ಜಾರಿ ಮಾಡಿದ್ರೆ ಇವತ್ತು ಸರ್ಕಾರ ದಿವಾಳಿ ಆಗೋಗುತ್ತೆ ಅಂತಕ್ಕಂಥದ್ದು ವಿರೋಧ ಪಕ್ಷದವರು ಆಡ್ತಾ ಇದ್ರು. ಸದೃಢವಾಗಿದೆ ಅಂತ ಹೇಳಿ ಸಿದ್ದರಾಮಯ್ಯನವರು ಇವತ್ತು ಬಡ್ಜೆಟ್ ಮಂಡನೆ ಮಾಡೋ ಸಂದರ್ಭದಲ್ಲಿ ಇಡೀ ಭಾರತ ದೇಶದ ಜನತೆಗೆ ಅವರು ಉತ್ತಮ ಒಬ್ಬ ಆರ್ಥಿಕ ತಜ್ಞರಿಂದ ಹೆಚ್ಚಾಗಿ ಇವತ್ತು ಆಯವನ್ನು ಮಂಡನೆ ಮಾಡಿ ಅನೇಕ ಯೋಜನೆಗಳಿಗೆ ಇವತ್ತು ಈ ವರ್ಷದ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಕೊಳ್ಳೇಗಾಲದಲ್ಲಿ ಪ್ರಥಮ ಬಾರಿಗೆ ಆಯ್ಕೆಯಾಗಿದ್ದೇನೆ. ಒಳ್ಳೆಯ ರೀತಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ ಅವಕಾಶ ಮಾಡಿಕೊಡ್ತಾ ಇದೆ. ನಾನು ಇಲ್ಲೇ ಶಾಸಕನಾಗಿ ಮುಂದುವರಿಬೇಕು ಅಂತಂದು ನನ್ನ ಅಭಿಪ್ರಾಯ.
ಅಲ್ಲ, ಪಕ್ಷ ಏನಾದ್ರು ಸೂಚನೆ ಮಾಡಿದ್ರೆ ಮಾಡ್ತೀರಾ ಅಂತ?
ಸೂಚನೆ ಕೊಟ್ರೆ ನೀವು ಹೋಗ್ತೀರಾ ಅಂತ ಸರ್, ನಿಲ್ತೀರಾ ಅಂತ?
ಈಗ ನಾನು ಕೇಳ್ಕೊಂಡಿದ್ದೀನಿ, ನನಗೆ ಅವಕಾಶ ಮೂರನೇ ಬಾರಿ ಈಗ ಆಗಿದೆ, ಆಫ್ಟರ್ ಗ್ಯಾಪ್ ಆಫ್ 19 years. ರಾಮನ್ಗೆ 14 ವರ್ಷ ಆಗ ನಂಗೆ 19 ವರ್ಷ ವನವಾಸ. ಈಗ ಯಾಕೆ ನನ್ನನ್ನು ಮೇಲ್ಮಟ್ಟಕ್ಕೆ ಕಳಿಸ್ಕೊಡ್ಬೇಕು ಅಂತಾರೆ, ಇಲ್ಲೇ ಉಳಿಸ್ಕೊಳ್ಳಿ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಅಲ್ಲ, ಸೂಟಬಲ್ ಕ್ಯಾಂಡಿಡೇಟ್ ಹುಡುಕ್ತಾ ಇದಾರಲ್ಲ, ನಿಮ್ಮನ್ನೇನಾದ್ರು ಇಲ್ಲ
ವೈಯಕ್ತಿಕವಾಗಿ ನೀವು ಬೇಡ ಅಂತೀರಿ ಸರ್, ವೈಯಕ್ತಿಕವಾಗಿ ಬೇಡ,
ವೈಯಕ್ತಿಕ ನಾನು ಬೇಡ ಅಂದೇ ಅಂತೀನಿ.
ಅಲ್ಲ, ಪಕ್ಷ ಸೂಚಿಸಿದ್ರೆ ನೀವು
ಯಾಕೆಂದ್ರೆ ಗೆಲ್ಲೇಬೇಕು ಅನ್ನೋ ಒಂದು ಚಾಲೆಂಜ್ ಇದೆ.
ಇಲ್ಲ, ನಾನು ಪಕ್ಷ ಎಲ್ಲರ ಅಭಿಪ್ರಾಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಸೂಟಬಲ್ ಅಭ್ಯರ್ಥಿ ಅಂತ. 40 ವರ್ಷದ ರಾಜಕಾರಣದ ಅನುಭವ, ಹಿಂದೆ ಕೂಡ ಶಾಸಕರಾಗಿ, ಮಂತ್ರಿಗಳಾಗಿ, ಲೋಕಸಭೆ ಅವರು ಕೂಡ ಸ್ಪರ್ಧೆ ಮಾಡಿದಂಥವ್ರು. ಆಮೇಲೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅವರು ಬೆಳಕು ಚೆಲ್ಲಿದ್ದಾರೆ. ಸಂವಿಧಾನದ ವಿಚಾರದಲ್ಲಿ ಏನು ಇವತ್ತು ಬೆಂಗಳೂರಿನಲ್ಲಿ ಮಾಡಿದಂಥ ಸಮಾವೇಶ ಇದೆಯಲ್ಲ, ಸಮ್ಮೇಳನ ಇದೆಯಲ್ಲ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಗುರುತಿಸ್ಕೊಳ್ಪಟ್ಟಿದ್ದಾರೆ.
ಸಂವಿಧಾನ ಪೀಠಿಕೆ.
ಹೌದು, ಹಂಗಾಗಿ ಅವ್ರು ಇವತ್ತಿನ ದಿವಸ ಎಲ್ಲರ ಮಾತಿನಲ್ಲೂ ಕೂಡ ಅವ್ರ ಹೆಸರು ಕೇಳಿ ಬರ್ತಾ ಇದೆ. ಜನ ಅವರಾದ್ರೆ ಸೂಕ್ತ, ಪೊಲಿಟಿಕಲಿ ಎಲ್ಲ ಥರದಲ್ಲೂ ಕೂಡ ಅವರು ಮುಂದೆ ಇದ್ದಾರೆ. ಅದರಿಂದ ಅವ್ರು ಆಗೋದು ಸೂಕ್ತ. ಅವರಾದ್ರೆ ಸುಲಭವಾಗಿ ನಾವು ಚುನಾವಣೆಯನ್ನ ಲೋಕಸಭೆಯಲ್ಲಿ ಜಯವನ್ನು ಸಾಧಿಸ್ಬೋದು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ.
ನೀವು ಅವ್ರನ್ನೇ ಸೂಚಿಸ್ತೀರಾ?
ನಿಮ್ಮ ಅಭಿಪ್ರಾಯ
ನೀವು ಅವ್ರ ಸೂಚಿಸ್ತೀರಾ ಸೂಚಿಸ್ತೀರಾ ಸರ್? ಮಹದೇವಪುರ ಹೆಸರು ನೀವು ಸೂಚಿಸ್ತೀರಾ?
ನಾನು ಸೂಚಿಸ್ಬೇಕು ಅಂತ ಏನಿಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯ ಸರ್?
ಅಲ್ಲ, ಅವರಾದ್ರೆ ನನಗಿಂತ ಉತ್ತಮ ಅಭ್ಯರ್ಥಿ.
ಅದೇ.
ಅಲ್ಲ, ಅವರು ಈಗ ಆಲ್ರೆಡಿ ನಾನೆಲ್ಲ ಅಭ್ಯರ್ಥಿ, ನನ್ನ ಮಗ ಅಭ್ಯರ್ಥಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ.
ನನ್ನ ಮಗ ಅಂತ ಹೇಳಿದ್ದಾರೆ ಅವರು.
ಅದ್ರ ಬಗ್ಗೆ ಏನೋ ಹೇಳ್ತೀರ ನೀವು?
ನೋಡಿ, ಮತ್ತೊಬ್ರು ಆಗ್ತಕ್ಕಂಥದ್ದು ಪಕ್ಷದ ನಿಲುವು ತೀರ್ಮಾನ. ಮತ್ತೊಬ್ರು ಆಗ್ತಕ್ಕಂಥದ್ದು ದರ್ಶನ್ ಧ್ರುವಣ್ಣ ಅವರ ಹೆಸರು ಕೇಳಿ ಬರ್ತದೆ, ಬಿ ಸೋಮಶೇಖರ್ ಕೇಳ್ತಾ ಇದ್ದಾರೆ, ಕಾಲುಡಿ ಶಿವಣ್ಣ ನಮ್ಮಲ್ಲಿ ಎರಡು ಸಂಸದರಾಗಿದ್ದವ್ರು ಕೇಳ್ತಾ ಇದ್ದಾರೆ, ಪುಷ್ಪ ಮಹಾರಾಜ್ ಕೇಳ್ತಾ ಇದ್ರು, ಅನೇಕರು ಇದ್ದಾರೆ ಇಲ್ಲಿ. ಅಂತಿಮವಾಗಿ ಪಕ್ಷ ಗೆಲ್ಲುವಂತ ಅಭ್ಯರ್ಥಿಗೆ ತೀರ್ಮಾನ ಮಾಡಬಹುದು, ಮಾಡ್ತಾರೆ ಅಂತಕ್ಕಂಥದ್ದು.
ಈಗ ನೀವು ಸಹ ಆ ಭಾಗದ ಶಾಸಕರಿದ್ದೀರಿ ಸರ್, ನೀವು ಗೆಲ್ಲೇಬೇಕಿದೆ, ಪಕ್ಷ ಗೆಲ್ಲೇಬೇಕಂತ ಹಠವನ್ನು ಹೊಂದಿದೆ.
ಎಸ್ ಸರ್, ಹೌದು, ನಾನು ಮಹಾದೇವಪ್ಪನವ್ರನ್ನೇ ಸೂಚಿಸ್ತೀನಿ.
ನೀವು ಯಾರು ಸೂಚಿಸ್ತೀರಿ ಅಂತ ಸರ್?
ಯಾಕೆ ನೇರವಾಗಿ ಹೇಳೋಣ, ನೀವ್ಯಾಕೆ ನನ್ನನ್ನು ಸುತ್ತ ಹೇಳ್ತೀರ?
ಅಲ್ಲ, ಅವ್ರ ಮಗ ನಿಂತ್ರೆ ಏನ ನಿಮ್ಮ
ನನ್ನ ಅಭಿಪ್ರಾಯ ಅಲ್ಲ, ಅದು ಸಮೀಕ್ಷೆ ಅಭಿಪ್ರಾಯ, ಜನತೆ ಅಭಿಪ್ರಾಯ. ಮಗ ಇನ್ನೂ ಅವ್ರು ಆಗ್ಬೇಕು ಅಂತಕ್ಕಂಥ ಒಂದಿದೆ. ಮೊದಲು ಅವರು ಶಾಸಕರಾಗಬೇಕು ಅಂತ ಬಯಸಿದ್ದಂಥವ್ರು. ಯಾವಾಗ ನಮ್ಮ ಧ್ರುವನಾರಾಯಣ ಅವ್ರು ಕಾಲ್ಬಾದ್ರು, ಅವ್ರ ಮಗನಿಗೆ ಅವಕಾಶ ಆಯಿತು. ತಂದೆ ವಾಪಸ್ಸು ನರಸೀಪುರಕ್ಕೆ ಬಂದು ಆಯ್ಕೆ ಆದರು. ಹಾಗಾಗಿ ಮತ್ತೊಮ್ಮೆ ಮಗನಿಗೆ ಅವಕಾಶ ಆಗಲಿಲ್ಲ. ಮುಂದೊಂದಿನ ಆ ಸ್ಥಾನ ಅವ್ರು ಲಭ್ಯ ಆಗೇ ಆಗುತ್ತೆ. ಮಹಾದೇವಪ್ಪನವ್ರು ಪಾರ್ಲಿಮೆಂಟ್ ನಿಂತ್ಕೊಂಡ್ರೆ ಮಗನಿಗೆ ಬೈ ಎಲೆಕ್ಷನ್ ನಲ್ಲಿ ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗ್ಬೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.